ಅರಣ್ಯ ಇಲಾಖೆಯಿಂದ ಒತ್ತುವರಿ ತೆರವಿಗೆ ನೋಟಿಸ್ ನೀಡಿ ಕಿರುಕುಳ ನೀಡೋದ್ರೊಂದಿಗೆ ಅರಣ್ಯಾಧಿಕಾರಿಗಳಿಗೆ ಮುಳುಗಡೆ ಸಂತ್ರಸ್ತರ ಮೇಲೆ ದಬ್ಬಾಳಿಕೆ ನಡೆಸಿದ್ದಾರೆ ಎಂದು ಗ್ರಾಮಸ್ಥರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ shivamogga ಜಿಲ್ಲೆಯ ಹೊಸನಗರ ತಾಲೂಕಿನ ಬುಕ್ಕಿವರೆ ಗ್ರಾಮದಲ್ಲಿ ನಡೆದಿದೆ. ಬುಕ್ಕಿವರೆ ಗ್ರಾಮದ ಹೆಬ್ಬಳ್ಳಿ ಶಾಲೆಯಲ್ಲಿ ನಡೆದ ಅರಣ್ಯ ಸಮಿತಿ ಸಭೆಯಲ್ಲಿ ಕರ್ನಾಟಕ ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷರು ಹಾಗೂ ಶಾಸಕರಾದ ಬೇಳೂರು ಗೋಪಾಲಕೃಷ್ಣ ಸಮ್ಮುಖದಲ್ಲಿ ಗ್ರಾಮಸ್ಥರು ಸ್ಥಳೀಯ ಅರಣ್ಯಾಧಿಕಾರಿಗಳು ಹಾಗೂ ಸಿಬ್ಬಂದಿಗಳ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಗ್ರಾಮಸ್ಥರ ಅಹವಾಲುಗಳನ್ನು ಆಲಿಸಿದಂತಹ ಶಾಸಕ ಗೋಪಾಲಕೃಷ್ಣ ಬೇಳೂರು ಅರಣ್ಯ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡು ಭೂಮಿ ಹಕ್ಕಿಗಾಗಿ ಹೋರಾಟ ಮಾಡುತ್ತಿರುವ ಮುಳುಗಡೆ ಸಂತ್ರಸ್ತರೊಂದಿಗೆ ಸಂಘರ್ಷಕ್ಕೆ ಇಳಿಯದೆ ಅವರೊಂದಿಗೆ ಸೌಹಾರ್ದಯುತವಾಗಿ ನಡೆದುಕೊಳ್ಳುವಂತೆ ಸೂಚಿಸಿ ಹಳೆಯ ಒತ್ತುವರಿಯನ್ನ ಹೊರತುಪಡಿಸಿ ಹೊಸದಾಗಿ ಅರಣ್ಯ ನಾಶಕ್ಕೆ ಮುಂದಾಗದಂತೆ ಗ್ರಾಮಸ್ಥರಿಗೆ ಖಡಕ್ ವಾರ್ನಿಂಗ್ ನೀಡಿದರು.
ಹಾಂ, ಪಾಂಡುರಂಗ, ಸ್ವಲ್ಪ ನೋಡಿ ಇದು ಮಾಡ ನೀನು.
ಪಾಂಡುರಂಗ ಅಂತ ಸರ್. ಹಾಂ ಸರ್.
ನೀ ಯಾಕೆ ಅಷ್ಟು ರೈತರ ಮೇಲೆ ಹೋಗ್ತೀನಿ ನೀನು?
ಇಲ್ಲ ಸರ್,
ನಾನು ಬಿಡಲ್ಲ ಬಿಡಿ, ಅದೆಲ್ಲ ನಾನೇ ಸುಮ್ಮನೆ.
ನಾಳೆನೇ ಕೊಡಿ ಅಂತ ಬಂದಿಲ್ಲ. ಇಲ್ಲಿ ಒಂದು ಸ್ವಲ್ಪ ಆತಂಕದ ವಾತಾವರಣ ಸೃಷ್ಟಿಯಾಗಿದೆ ನಮ್ಮ ರೇಂಜ್ ವ್ಯಾಪ್ತಿಯಲ್ಲಿ, ಅದಕ್ಕಾಗಿ ಬಂದಿದೆ. ಅದಕ್ಕಾಗಿ ಸಾಹೇಬರಿಗೆ ನಾವು ಇದು ಮಾಡ್ಕೊಂಡಿದ್ವಿ. ಈಗ ನಾಡಿನ ನಾಗರಿಕರಿಗೆ ಅನೇಕ ತೊಂದರೆ ಆದಾಗ ನಾಡಿನ ಪ್ರಮುಖ
ಅಲ್ಲ ಸರ್, ಇನ್ನೊಂದು ಜಾಗ ನೋಡ್ರಿ, ನೋಡಿ ಅದು ಬಿಟ್ಟು ಹೇಳಿ ನಂಗೆ ರಿಪೋರ್ಟ್ ಕೊಡಿ.
ಅವರು ಒಂದು 60-70 ವರ್ಷದಿಂದ ಮಲ್ಲಪ್ಪನವ್ರ ಮನೆ ಹತ್ರ ಮಾಡ್ಕೊಂಡಿದ್ರು.
ಅಲ್ಲ, ಈಗ ಕೆಲಸ ಮಾಡಕ್ಕೆ ಆಗಲ್ಲ ಇದ್ರೆ
ಸಣ್ಣ ಪುಟ್ಟ ಇಶ್ಯೂ
ಸರ್, ಒಂದೇ ಎರಡು
ಅಲ್ಲ, ಬರೀ 11 11 ಜಾಗ ಮೇಲ್ಗಡೆ ಬಂದು ಹೋಗ್ತಾರೆ.
ಇನ್ನ 3 ಎಕರೆ ಏನ್ ಕಾಡಿದೆ ಅದನ್ನ ಮತ್ತೆ ಮಾಡಕ್ ಹೋದ್ರೆ ನಾವು ತಡಿತಾ ಇದೀವಿ ಅಷ್ಟೇ.
ಕಡಿಯಲ್ಲ ಸರ್, ದರ್ಗಿಗೆ ಸೊಪ್ಪಿಗೆ ಬೇಕಾ ಅವಶ್ಯಕತೆ ಇಲ್ಲ. ಈಗ ಬೇಲಿ ಅಂತೂ ತೆಗಿಯಲ್ಲ ಸರ್, ಯಾವ ಕಾರಣಕ್ಕೂ ಬೇಲಿ ತೆಗಿಯಲ್ಲ ಸರ್, ಬೇಲಿ ಮಾತ್ರ ತೆಗಿಯಲ್ಲ ಸರ್.
ಕಾಡಿರೋ ಜಾಗದಲ್ಲಿ ಬೇಲಿ ಇದೆ, ಆ ಬೇಲಿ ತೆಕ್ಕೊಡ್ಬೇಕು, ನೀವು ಸಹಕಾರ ಮಾಡ್ಬೇಕು, ನಾವು ಯಾವ್ದಕ್ಕೂ ತೊಂದರೆ ಕೊಡಲ್ಲ.
ಸರ್, ಬೇಲಿ ತೆಗೆದ್ರೆ ಬೇರೆ ಸರ್, ಬೇಲಿ ಮಾತ್ರ ಸರ್, ಬೇಲಿ ಮಾತ್ರ ಇಲ್ಲ, ಕಡಿಯಕ್ ಹೋಗಲ್ಲ ಸರ್, ಕಡಿಯಕ್ ಹೋಗಲ್ಲ.
ಕಡ್ಕಳ ಹೋಗ, ಸುಮ್ಮನೆ ಕುತ್ಕೊಳ್ಳ ಮನೆ. ನೀ ಮಾಡಿ ತಪ್ಪಿದೆ ನಿಂದು, ಸುಮ್ಮನೆ ಮಾತಾಡಬೇಡ. ಈಗ ಇಲ್ಲಿ ಕೇಳ್ರಿ, ಈಗ ನಾವು ಏನು ಮಾಡಿಸ್ಕೊಂಡಿದ್ದೀವಿ ಇಷ್ಟಿದೆ ಸರ್, ಅದೇ ಇದೆ ಮಾಡಿಸ್ಕೊಡ್ತೀವಿ ಅಂತ ಹೇಳಿ, ಗೊತ್ತಾಯ್ತಾ? ಅದನ್ನು ಇಟ್ಕೊಳ್ರಿ, ಮುಂದೆ ಮಾಡಕ್ ಹೋಗ್ಬೇಡಿ, ಮುಂದೆ ಕಡಿಯಕ್ ಹೋಗ್ಬೇಡಿ. ಅದೇನಾದ್ರು ಮಾಡಕ್ ಹೋದ್ರೆ ನಾನು ಮಾತ್ರ ಅದು ಕೇಸ್ ಆದ್ರೆ ನಾನು ನಿಮ್ಮ ಹತ್ರ ಬರಲ್ಲ. ಇಷ್ಟು ಇಟ್ಕೊಳ್ಳಿ, ಇರೋಂಥ ಇದನ್ನಕ್ಕೆ ನೀವು ಯಾವುದೂ ತೊಂದರೆ ಇಲ್ಲದೆ ಯಥಾಸ್ಥಿತಿ ಕಾಪಾಡ್ಕೊಳ್ಳಿ.
ಯಥಾಸ್ಥಿತಿ ಕಾಪಾಡ್ಬೇಕಾಯ್ತು.
ಮತ್ತೆ ಘರ್ಷಣೆ ಗಿರ್ಷಣೆ ಮಾಡಕ್ ಹೋಗ್ಬೇಡಿ.
ಅದು ಅವರು ಬೇಲಿ ಹಾಕ್ಬಾರ್ದು, ಟ್ರೆಂಚ್ ಮಾಡಿಸ್ಬಾರ್ದು ಅಷ್ಟೇ.
ಅವರು ಅಲ್ಲ ಹೊಡಿಬೇಕಾದ್ರೆ ನೀವು ನೋಡ್ಕೋಬೇಕು. ಯಾಕಂದ್ರೆ ನಮ್ಮ ರಾಜ್ಯ ಸರ್ಕಾರ ಏನ್ ಹೇಳಿದೆ, ನಾವು ಬಂದಿರೋದು ಸಮಸ್ಯೆ ಬಗೆಹರಿಸೋಕೆ ಬಂದಿರೋದು.
ನಿಮ್ಮ ಕಷ್ಟಗಳೆಲ್ಲ ಏನ್ ಹೇಳಿದ್ರೆ ನಂಗೆ ಅರ್ಥ ಆಗಿದೆ. ಇತ್ತೀಚಿನ ದಿನಗಳಲ್ಲಿ ಫಾರೆಸ್ಟ್ ಆಕ್ಟು ತುಂಬಾ ಗಟ್ಟಿ ಇದೆ, ಬಹಳ ತೊಂದರೆ ಇದೆ. ನಾವು ನೀವು ಹೇಳ್ದಂಗೆ ನೀವು ಸ್ಟ್ರೈಕ್ ಮಾಡ್ತೀರಿ, ಇನ್ನೊಂದು ಮಾಡ್ತೀರಿ ಅನ್ನೋ ಪ್ರಶ್ನೆ ಬರೋದಲ್ಲ ಇಲ್ಲಿ. ಯಾಕಂದ್ರೆ ಸುಪ್ರೀಂ ಕೋರ್ಟಲ್ಲಿ ಇವತ್ತು ತೀರ್ಮಾನ ಆಗೋದ್ ಪರಿಸ್ಥಿತಿ ಬಂದಿದೆ. 75 ವರ್ಷ ಕೇಂದ್ರ ಸರ್ಕಾರ ಅವತ್ತು ಮಾಡಿದ್ರು, ಅದು ತಿದ್ದುಪಡಿ ಮಾಡಕ್ಕೆ 10 ವರ್ಷದಲ್ಲಿ ಆಗಿಲ್ಲ. ಅದನ್ನ ನಾವು ಕಮ್ಮಿ ಮಾಡ್ಬೇಕಂತ ಹೇಳಿ ಮಾಡಿದ್ರು ಆಗಿಲ್ಲ. ಮುಳುಗಡೆ ಸಂತ್ರಸ್ತರಿಗೆ ಕಾಗೋಡು ಸಾಹೇಬರು 2000 ಹಕ್ಕುಪತ್ರ ಕೊಡಿಸಿದ್ರು. ಆನಂತರ ಬಂದಂತ ಸರ್ಕಾರದಲ್ಲಿ ಅದು ಮೂವ್ಮೆಂಟ್ ಮಾಡ್ದೇನೆ ಅದು ವಜಾಗಿ ಹೋಯ್ತು. ಈಗ ನಾವು ನಮ್ಮ ಸರ್ಕಾರ ಬಂದ ಮೇಲೆ ಅದನ್ನು ತೆಕ್ಕೊಂಡಿದ್ವಿ. ನಾವು ಮಧು ಬಂಗಾರಪ್ಪನವರು, ನಾವು ಅರಣ್ಯ ಸಚಿವರು, ಎಲ್ಲ ಕಂದಾಯ ಸಚಿವರೆಲ್ಲ ಸೇರಿ ಒಂದು 5-6 ಮೀಟಿಂಗ್ ಎಲ್ಲ ಮಾಡಿ ಈಗ ಅದನ್ನ ಮುಂದೆ ಏನ್ ಮಾಡ್ಬೇಕನ್ನೋದು ಸುಪ್ರೀಂ ಕೋರ್ಟಿಗೆ ಕಳಿಸಿ, ಈ ತರ ಮುಳುಗಡೆ ಸಂತ್ರಸ್ತರಿದ್ದಾರೆ, ಇವರಿಗೆ 75 ವರ್ಷ ಮಾಡೋಕ್ಕಾಗಲ್ಲ, ಹಿಂದಿಂದ ಬದುಕಿ ಬಂದಿದ್ದಾರೆ, ಇವತ್ತು ಕರೆಂಟ್ ಕೊಟ್ಟಿದ್ದಾರೆ, ಇವತ್ತು ಇಡೀ ರಾಜ್ಯಕ್ಕೆ ವಿದ್ಯುತ್ ಕೊಟ್ಟಂತ ಜನ ಇದ್ದಾರೆ ಅಂತೇಳಿ ಮಾಹಿತಿ ಮಾಡಿ ಇವತ್ತು ನಾವು ಸುಪ್ರೀಂ ಕೋರ್ಟಿಗೆ ಕಳಿಸಿದ್ವಿ. ಅರಣ್ಯ ಸಮಿತಿಯವರು ನೀವು ಕೊಟ್ಟಿದ್ದೀರಿ, ಮಾಡಿದ್ದೀರಿ, ಅರಣ್ಯ ಸಮಿತಿಯವರು ಮಾಡಿದ್ದೀರಿ. ಅರಣ್ಯ ಸಮಿತಿಗೆ ನಾವು ಅಂತ ಹೇಳಿದ್ವಿ, 25 ವರ್ಷದ ಇದ್ರೆ ಅದನ್ನು ಪರಿಗಣಿಸಬೇಕು ಅನ್ನೋದು ನಾವು ಮಾಡಿದ್ವಿ. ಬಟ್ ಇವತ್ತು ಅದು ಯಾವುದು ನಡೆಯಕ್ಕೆ ಸಾಧ್ಯ ಇಲ್ಲ. ಇವತ್ತು ನಾನು ಹೇಳೋದು, ಇದು ಯಾವುದೇ ಕೇಂದ್ರ ಸರ್ಕಾರ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ರೈತರಿಗೆ ಮಾಡ್ಲಿಕ್ಕೆ ಅವಕಾಶ ಇದೆ. ನಮ್ಮ ರಾಜ್ಯ ಸರ್ಕಾರಕ್ಕೆ ಪವರ್ ಇಲ್ಲ. ರಾಜ್ಯ ಸರ್ಕಾರ ಪವರ್ ಏನಂದ್ರೆ, ನೀವು ಒತ್ತುವರಿ ಮಾಡಿದ್ದು ಇದ್ರೆ ಆ ಜಾಗವನ್ನ ರಾಜ್ಯ ಸರ್ಕಾರ ಬೇರೆ ಕಡೆ ಕೊಡ್ಬೇಕು. ಹಂಗ್ ಕೊಟ್ರೆ ನೀವು ಬರ್ರಿ ಅಂತ ಸುಪ್ರೀಂ ಕೋರ್ಟ್ ಅಲ್ಲಿ ಹೇಳ್ತಾರೆ. ಬಿಟ್ರೆ ನಾವು ಅದು ಕೊಡ್ಲಿಕ್ಕೆ ಬರೋದಿಲ್ಲ. ನಮಗೆ ಫಾರೆಸ್ಟ್ ಇಂದ ಒಂದು ಚೂರು ನಮ್ಗೆ ಹಕ್ಕಿಲ್ಲ. ಆದ್ರೂ ಸಹ ಮೊನ್ನೆ ನಮ್ಮ ಫಾರೆಸ್ಟ್ ಮಿನಿಸ್ಟರ್ ಏನ್ ಹೇಳಿದ್ದಾರೆ, ಆ ಒತ್ತಡ ಬಹಳ ಇದೆ ಅವರಿಗೆ. ಯಾಕಂದ್ರೆ ತೆರವುಗೊಳಿಸ್ಬೇಕು. ನೀವು ಕಸ್ತೂರಿರಂಗನು ಆ ಭಾಗದಲ್ಲಿ, ನಮ್ಮ ತುಮ್ರಿ ಭಾಗದಲ್ಲಿ ತುಂಬಾ ಇದಿದೆ. ಅಲ್ಲಿ ಒಂದು ಕತ್ತಿ ಹಿಡ್ಕೊಂಡು ಹೋದ್ರೆ ಕೇಸ್ ಮಾಡ್ತಾರೆ, ಕತ್ತಿ ತಗೊಳ್ಳೋಂಗಿಲ್ಲ ಕೇಸ್ ಮಾಡ್ತಾರೆ. ಅಲ್ಲಿ ಆಗಿದೆ ಹೇಳ್ತೀನಿ.
ಸರ್, ಅರಣ್ಯ ಇಲಾಖೆ ರಾಜ್ಯ ಸರ್ಕಾರದ ಕೇಂದ್ರ ಸರ್ಕಾರದ ಸರ್?
ತೀರಪ್ಪ ಅರಣ್ಯ ನಮ್ದಿಲ್ಲ, ಬರೀ ಕೇಂದ್ರಕ್ಕೆ ಬರ್ತೈತೆ.
ಹಾಗಾದ್ರೆ ಮತ್ತೆ ರಾಜ್ಯ ಸರ್ಕಾರದ ತೀರ್ಮಾನ ಮಾಡ್ಬೇಕಾ ಸರ್? ಸಮಸ್ಯೆ ಬಗೆಹರಿಸಿಕೊಂಡು ಅದನ್ನು ಮುಂದುವರ್ಸ್ಬೇಕು
ನೀನ್ ತಲೆ ಸುಮ್ಮನೆ ಮೇಲೆ ಅಂತೀನಿ, ಮತ್ತೆ ನಾವು ತೀರ್ಮಾನ ಮಾಡಿ ನಮಗ್ ಬರೋದಾದ್ರೆ ನಾಳೆನೆ ಬರ್ಸ್ಬಿಡ್ತಿದೀವ, ಎಲ್ಲ ನಿಮ್ಗೆ ಹಕ್ಕುಪತ್ರ ಕೊಡ್ಸ್ಬಿಡ್ಬೋದಾಯ್ತು.
ಅಲ್ಲ ಸರ್.
ಈಗ ನೋಡಿ, ಹಿಂದೆ ಸುಮಾರು 15-18 ವರ್ಷ ಹಿಂದೆ ಯಾವುದೇ ಒಂದು ಹಕ್ಕುಪತ್ರ ಕೊಡ್ಲಿಕ್ಕೆ
ಅಹವಾಲು ಸಲ್ಲಿಸುವ ವೇಳೆಯಲ್ಲಿ ಮೂಗೂಡ್ತಿ ವನ್ಯಜೀವಿ ವಲಯದ ಅರಣ್ಯ ಸಿಬ್ಬಂದಿ ಪಾಂಡುರಂಗರವರ ಮೇಲೆ ಗ್ರಾಮಸ್ಥರು ಮುಗಿಬಿದ್ದು ಆರೋಪ ಮಾಡುತ್ತಿರುವಾಗ ಶಾಸಕರ ಸಮ್ಮುಖದಲ್ಲಿಯೇ ಅರಣ್ಯ ಸಿಬ್ಬಂದಿ ಗ್ರಾಮಸ್ಥರಿಗೆ ಏರುಧ್ವನಿಯಲ್ಲಿ ಮಾತನಾಡಿದ್ದು, ಶಾಸಕರ ಗಮನಿಸಿ ಗ್ರಾಮಸ್ಥರೊಂದಿಗೆ ಸೌಮ್ಯವಾಗಿ ವರ್ತಿಸುವಂತೆ ಸಿಬ್ಬಂದಿಗೆ ವಾರ್ನಿಂಗ್ ನೀಡಿದ ಪ್ರಸಂಗ ಕೂಡ ನಡೆಯಿತು. ಅರಣ್ಯ ಇಲಾಖೆಗೆ ಎಲ್ಲ ಜೀವನ ನಮ್ಮ ಜೀವನಕ್ಕಿಂತ ಭೂಮಿಯೇ ಮುಖ್ಯವಾಗಿದ್ದರೆ ನಮ್ಮನ್ನೆಲ್ಲ ಸಾಮೂಹಿಕ ಹತ್ಯೆ ಮಾಡಿಬಿಡಿ ಎಂದು ಮುಳುಗಡೆ ಸಂತ್ರಸ್ತರೊಬ್ಬರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಗ್ರಾಮಸ್ಥರ ಅಹವಾಲುಗಳನ್ನ ಸ್ವೀಕರಿಸಿ ನಂತರ ಮಾತನಾಡಿದ ಶಾಸಕ ಬೇಳೂರು, ಭೂ ಹಕ್ಕು ಕೊಡಿಸುವ ನಿಟ್ಟಿನಲ್ಲಿ ನಾನು ಮತ್ತು ಸಚಿವ ಮಧು ಬಂಗಾರಪ್ಪ ಈಗಾಗಲೇ 4-5 ಬಾರಿ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದ್ದು, ನ್ಯಾಯಾಲಯದಲ್ಲಿ ಖಾಸಗಿ ವಕೀಲರನ್ನ ಸಹ ನೇಮಿಸಿದ್ದೇವೆ. ಪ್ರಸ್ತುತ ನೀವು ವಾಸವಿರುವ ಜಾಗವನ್ನ ಒತ್ತುವರಿ ಮಾಡಲು ನಾವು ಅವಕಾಶ ನೀಡೋದಿಲ್ಲ, ಹೊಸದಾಗಿ ಅರಣ್ಯ ನಾಶಕ್ಕೆ ಮುಂದಾಗಬೇಡಿ ಎಂದು ಹೇಳಿ ಅರಣ್ಯಾಧಿಕಾರಿಗಳು ಈ ಭಾಗದಲ್ಲಿ ಯಾವುದೇ ರೈತರಿಗೂ ಹೊಸದಾಗಿ ನೋಟಿಸ್ ಜಾರಿ ಮಾಡದಂತೆ ವನ್ಯಜೀವಿ ವಲಯದ ಡಿಎಫ್ಒ ಅವರಿಗೆ ಸೂಚನೆ ನೀಡಿದರು.
ಆಯ್ತಾ? ಅದ್ಯಾವುದು ಬರುತ್ತೆ, ಆವಾಗ ಕೊಟ್ಟಂಥದ್ದು. ಇವತ್ತು ನೀವು ಇವತ್ತು ಆ ಕಾಲದಲ್ಲಿ ಇಲ್ಲಿ ಬಂದು ಉಳ್ಕೊಂಡಿದ್ದೀರಿ, ಇಲ್ಲಿ ಇದ್ದೀರಿ. ನಾನ್ ನೋಡ್ರಿ ಒಂದು ಭರವಸೆ ಕೊಡ್ತೀನಿ, ನೀವು ಇಲ್ಲಿವರೆಗೆ ಏನೇನು ಮಾಡ್ಕೊಂಡಿದ್ದೀರಿ ಅದನ್ನ ನಾನು ಯಾರಿಗೂ ನಿಮ್ಮ ಮುಟ್ಟಕ್ ಬಿಡೋದಿಲ್ಲ, ನೀವು ಅಲ್ಲೇ ಇರ್ರಿ, ಆಯ್ತಾ? ಅದ್ರ ಮುಂದೆ ಮತ್ತೆ ಆಸೆ ಜಾಸ್ತಿ ಮನುಷ್ಯನಿಗೆ. ಕೆಲವರಿಗೆ ಬಹಳ ಇದೆ, ನಮ್ ಕಡೆ ಎಲ್ಲ ಬಹಳ ಇರುತ್ತೆ. ಅದನ್ನ ಏನ್ ಮಾಡ್ತಾನೆ, ಹಂಗೇ ಹೋಗ್ತಾ ಹೋಗ್ತಾ ಸ್ವಲ್ಪ ಹೋಗ್ತಾನೆ ಇರ್ತಾನೆ. ಅದರಿಂದ ಈಗಿರುವಂತ ಆಕ್ಟ್ ತುಂಬಾ ಗಟ್ಟಿಯಾಗಿರೋದ್ರಿಂದ ನಾವು ಬಹಳ ಕಷ್ಟ ಇದೆ. ಇವತ್ತು ನೋಡಿ, ಒಬ್ಬ ರೈತರಿಗೆ ನಿಮಗೆ ನೋಟಿಸ್ ಕೊಟ್ರೆ ನೀವು ಹೋಗ್ಬೇಕಾಗತ್ತೆ ಬೆಂಗಳೂರಿಗೆ, ನೆನ್ಪಿಡ್ಕೊಳ್ಳಿ. ಇಲ್ಲೆಲ್ಲೂ ಮಾಡಲ್ಲ, ಗ್ರೀನ್ ಬೆಲ್ಟಿಗೆ ಹೋಗ್ಬೇಕಾಗತ್ತೆ, ಅಲ್ಲಿ ಅರ್ಜಿ ನಿಮ್ದು ಇತ್ಯರ್ಥ ಆಗ್ಬೇಕಾಗತ್ತೆ. ಇವೆಲ್ಲ ಕಷ್ಟಗಳು ಬರುತ್ತೆ. ಆದ್ರಿಂದ ನಾ ಫಾರೆಸ್ಟ್ ಇಲಾಖೆ DFO ಕರ್ಕೊಂಡ್ ಬಂದಿದ್ದು ಅದಕ್ಕಾಗಿ. ನಾನು ಇವರಿಗೂ ಹೇಳೋದಷ್ಟೇ, ನೋಡ್ರಿ, ಹೊಸದಾಗಿ ಏನಾದ್ರು ಮಾಡೋದಿದ್ರೆ ಅವ್ರು ಯಾರು ಮಾಡ್ತಾರ ಅನ್ನೋದು ಈಗ ನಿಮ್ಮ ಟ್ರಂಚ್ ಹೊಡೆದಿರ್ತಾರೆ, ಏನ್ರಿ ಟ್ರಂಚ್ ಹೊಡೆದಿದ್ರಿ ಇವರು, ಆ ಟ್ರಂಚ್ ಹೊಡೆದಿದ್ದ ಜಾಗವನ್ನ ಬಿಟ್ಟು ಆಚೆಗೆ ಬರಕ್ ಇಲ್ಲ, ಇವ್ರು ಯಾರು ಬರಲ್ಲ. ಹಳೇದ್ನ ನೀವು ಕೇಳಕ್ ಹೋಗ್ಬೇಡಿ, ಈಗ ಯಥಾಸ್ಥಿತಿ ಹಾಗೆ ಇಡಿ. ಹಿಂದೆ ಏನ್ ಕೇಸ್ ಮಾಡಿದ್ದಾರೆ, ಈ ಕೇಸ್ ಮಾಡಿದ್ದಲ್ಲ ಅದು 22ರಲ್ಲಿ, 22, 22ರಲ್ಲಿ ಆಗಿರೋ ಕೇಸು. ನಿಮ್ದು ಯಾವಾಗ ಆಗಿದೆ?
ಸರ್ 20ರಲ್ಲಿ ಆಗಿ ಕೊಟ್ಟಿರೋದು 24ರಲ್ಲಿ ಸರ್.
ಅದೇನಪ್ಪ ಹೇಳ್ತೇನೆ. 22ರಲ್ಲಿ ಆಗಿದ್ದು,
20 ಸರ್.
20ರಲ್ಲಿ ಆಗಿದ್ದು, 20 ಆಗಿದ್ದು ಈಗ ಕಳಿಸಿದ್ದಾರೆ ಅವರು, ಓಕೆನಾ? ನೋಟಿಸ್ ಕೊಟ್ಟಿದ್ದಾರೆ. ಆ ನೋಟಿಸು ಇರಿ, ನೋಟಿಸ್ ಉತ್ತರ ಕೊಡಿ.
ಜಮೀನ್ ಮಾತ್ರ ಅಷ್ಟೇ ಇರುತ್ತೆ, ಜನಸಂಖ್ಯೆ ಬೆಳೀತಾ ಹೋಗುತ್ತೆ. ನಮಗೂ ಕೂಡ ಚೂರ್ಪಾರು ಬಗರ್ಕುಂ ಜಮೀನ್ ಮಾಡ್ಕೊಂಡಿದ್ದೀವಿ. ಖಾತೆ ಇರೋದು 5 ಗುಂಟೆ 10 ಗುಂಟೆ ಬಂದ್ಬಿಟ್ಟಿದ್ದೀವಿ. ಯಾರೋ 5-10 ಎಕರೆ ಇರಲಿಲ್ಲ. ನಮಗೂ ಕೂಡ ಡಿಪಾರ್ಟ್ಮೆಂಟಿಂದ ಮತ್ತು ನಿಮ್ಮ ಸರ್ಕಾರದಿಂದ ಅನುಕೂಲ ಮಾಡಿಕೊಡ್ಬೇಕು.
ಈಗಾಗಲೇ ನೀವು 75 ವರ್ಷ, 65 ವರ್ಷ, 80 ವರ್ಷ, 100 ವರ್ಷ ಈ ಥರ ಹೇಳ್ತಾ ಇದ್ದೀರಿ ಸರ್. ಈಗ ನಮಗಿಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಅರಣ್ಯ ಇಲಾಖೆಯವರು ದಿನ ದಿನ ಒಂದೊಂದು ಥರದ ವಿಷಯ ಮಾಹಿತಿಗಳು ಕೊಡ್ತಾರೆ. ಈಗ ಮೊನ್ನೆ, ಈಗ ಸದ್ಯದಲ್ಲಿ ನಿಮ್ಮ ಅರಣ್ಯ ಮಂತ್ರಿಗಳು ಒಂದು ಆದೇಶವನ್ನು ಹೊರಡಿಸಿದ್ರು. ಯಾವ ಥರ ಅಂತ ಹೇಳಿದ್ರೆ, ಈಗ 2015ರಿಂದ ಈಚೆ ಮಾಡಿದಂಥ ಒತ್ತುವರಿಯನ್ನು ತೆರವುಗೊಳಿಸ್ಬೇಕು ಅಂತ ಅಲ್ವಾ ಸರ್? ಆ ತೆರವುಗೊಳಿಸ್ಬೇಕು ಅಂತ ಹೇಳಿರ್ತಕ್ಕಂಥ ಮಾಹಿತಿ ನಮ್ಮ ಮಲೆನಾಡು.